ನಮಸ್ತೆ ಫ್ರೆಂಡ್ಸ್, ಇವತ್ತು ನಾನು ಪಿತೃಪಕ್ಷದ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೇನೆ. ಆದರೆ ಪಿತೃಪಕ್ಷ ಯಾವ ರೀತಿಯಲ್ಲಿ ಆಚರಣೆ ಮಾಡಬೇಕು ಅಂತ ಹೇಳ್ಕೊಂಡು ನಾನು ಖಂಡಿತ ಈ ವಿಡಿಯೋ ಮಾಡ್ತಾ ಇಲ್ಲ. ಯಾಕೆಂತ ಹೇಳಿದರೆ ನಮ್ಮದೇ ಕ್ರಮ ಬೇರೆ ಥರ ಇರ್ತದೆ. ಅಂದರೆ ಒಂದೊಂದು ಜಾತಿಯಲ್ಲಿ ಒಂದೊಂದು ಕ್ರಮ ಇರ್ತದೆ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ ಸಿಹಿ ಊಟವನ್ನು ಇಡ್ತಾರೆ, ಕೆಲವರು ನಾನ್ ವೆಜ್ ಊಟ ಇಡ್ತಾರೆ. ಆದ ಕಾರಣಕ್ಕೆ ನಾನು ಪಿತೃಪಕ್ಷದಲ್ಲಿ ಯಾವ ರೀತಿ ನಾವು ನಮ್ಮ ಸಂಪ್ರದಾಯವನ್ನೇ ನೀವು ಕೂಡ ಪಾಲಿಸಬೇಕು, ನೀವು ಕೂಡ ನಾವು ಹೇಗೆ ಹೇಳಿಕೊಡ್ತೇವೆ ಅದೇ ರೀತಿಯಲ್ಲಿ ನೀವು ಕೂಡ ಮಾಡಬೇಕು ಅಂತ ಹೇಳ್ಕೊಂಡು ಹೇಳೋದು ತಪ್ಪು. ಇವಾಗ ದೇವರ ಬಗ್ಗೆ ಮಾಹಿತಿ ಕೊಡೋದಾದರೆ ಉಂಟಲ್ಲ, ನಾವು ಎಲ್ಲ ದೇವರು ಒಂದೇ ಆಯಿತಾ. ನಿಮ್ಮ ಮನೆಯಲ್ಲಿರುವ ದೇವರು ಒಂದೇ, ನಮ್ಮ ಮನೆಯಲ್ಲಿ ಇರುವ ದೇವರು ಒಂದೇ. ಆ ಕಾರಣಕ್ಕೆ ನಾವು ಇದರ ಬಗ್ಗೆ ಹೇಳ್ಬೋದು, ಅಂದರೆ ದೇವರ ಬಗ್ಗೆ ಮಾಹಿತಿ ಕೊಡ್ಬೋದು. ಆದರೆ ಪಿತೃಗಳ ಬಗ್ಗೆ ಹಾಗಲ್ಲ. ಯಾಕಂತ ಹೇಳಿದರೆ ನಿಮ್ಮ ನಿಮ್ಮ ಪಿತೃಗಳನ್ನು ನಿಮ್ಮ ನಿಮ್ಮ ಸಂಪ್ರದಾಯ ಯಾವ ರೀತಿಯಲ್ಲಿ ಇರ್ತದೆ ನೋಡಿ, ಪಿತೃಪಕ್ಷದಲ್ಲಿ ಯಾವ ರೀತಿಯಲ್ಲಿ ಆಚರಣೆ ಮಾಡಬೇಕು ಅಂತ ಹೇಳ್ಕೊಂಡು ನಿಮ್ಮ ಇದು ಹಿರಿಯರು ಹೇಳಿಕೊಟ್ಟಿದ್ದಾರೆ ನೋಡಿ, ಅದೇ ರೀತಿಯಲ್ಲಿ ಆಚರಣೆ ಮಾಡಿ ದಯವಿಟ್ಟು. ಯಾಕಂತ ಹೇಳಿದರೆ ನಾವುಂಟಲ್ಲ, ಅಂದರೆ ಇವಾಗ ನಮ್ಮದ್ರಲ್ಲಿ ಯಾವ ಥರ ಅಂತ ಹೇಳಿದರೆ ನಾವು ಶ್ರಾದ್ದ ಮಾಡ್ತೇವೆ, ಅಂದರೆ ಸಿಹಿ ಊಟ ಇಡ್ತೇವೆ. ಮತ್ತು ಪ್ರತಿ ವರ್ಷ ಅವರು ತೀರಿಕೊಂಡ, ಅಂದರೆ ಹಿರಿಯರು ತೀರ್ಕೊಂಡಿರ್ತಾರಲ್ವ, ಅವರದ್ದು ತಿಥಿಯ ಸಮಯದಲ್ಲಿ ಪ್ರತಿ ವರ್ಷ ಕೂಡ ಶ್ರಾದ್ದ ಮಾಡ್ತೇವೆ. ಆ ದಿವಸ ನಾವು ಅವ್ರದ್ದು ಕೆಲಸ ಎಲ್ಲ ಮಾಡ್ತೇವೆ ಆಯಿತಾ. ವರ್ಷ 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 ಕೂಡ ನಾವು ಮಾಡ್ತಾ ಬರ್ತೇವೆ. ಆದರೆ ನಮ್ಮ ಥರದ್ದು ಸಂಪ್ರದಾಯ ನಿಮಗೆ ಇರಬೇಕಂತ ಇಲ್ಲ. ಆ ಕಾರಣಕ್ಕೆ ಹೇಳಿದ್ದು, ಈ ಪಿತೃಗಳ ವಿಷಯದಲ್ಲಿ ಉಂಟಲ್ಲ, ನೀವು ನಿಮ್ಮ ಸಂಪ್ರದಾಯ, ನಿಮ್ಮ ಮನೆಯಲ್ಲಿ ಯಾವ ರೀತಿ ಸಂಪ್ರದಾಯ ಉಂಟು ನೋಡಿ, ಅದೇ ಒಂದು ಪಾಲಿಸಿ ಬಿಟ್ಟರೆ ದಯವಿಟ್ಟು ಒಬ್ಬರು ಯಾವ ಥರ ಹೇಳಿದರು ಈ ಥರ ಹೇಳಿದರು ಅದನ್ನ ಮಾಡಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ನಾವು ಬೇರೆಯವರ ಮಾತು ಕೇಳಿಕೊಂಡು ನಮ್ಮ ಸಂಪ್ರದಾಯವನ್ನು ಬಿಟ್ಟು ಬೇರೆ ಸಂಪ್ರದಾಯದ ಬಗ್ಗೆ ನಾವು ಮಾಡ್ತಾ ಹೋದರೆ ಉಂಟಲ್ಲ, ನಿಮ್ಮ ಪಿತೃಗಳಿಗೆ ಸಿಟ್ಟು ಬರ್ತದೆ ಆಯಿತಾ. ಆ ಕಾರಣಕ್ಕೆ ಹೇಳಿದ್ದು, ನಿಮ್ಮ ಹಿರಿಯರು ನಿಮಗೆ ಯಾವ ರೀತಿಯಲ್ಲಿ ಮುಂಚೆಯಿಂದಲೂ ನೀವು ಯಾವ ರೀತಿಯಲ್ಲಿ ಮಾಡಿಕೊಂಡು ಬರ್ತಿದ್ದೀರ ನೋಡಿ, ಅದೇ ರೀತಿಯಲ್ಲಿ ನೀವು ಆಚರಣೆ ಮಾಡಿ. ಅದನ್ನು ಬಿಟ್ಟು ಇವಾಗ ನಾನು ನಮ್ಮ ಇದರಲ್ಲಿ ನಾವು ಸಿಹಿ ಊಟ ಇಡ್ತೇವೆ ಅಂತ ಹೇಳ್ಕೊಳ್ಳೆ, ನೀವು ಕೂಡ ಸಿಹಿ ಊಟವೇ ಇಡಬೇಕು ಅಂತ ಹೇಳ್ಕೊಂಡು ಇಲ್ಲ ಆಯಿತಾ. ನಾವು ಉಂಟಲ್ಲ ಪ್ರತಿ ವರ್ಷ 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 ಯಾವುದು ಅದು ತೀರ್ಕೊಂಡಿರ್ತಾರೆ ನೋಡಿ, ಅವರು ಯಾವ ತಿಥಿಯಲ್ಲಿ ತೀರ್ಕೊಂಡ್ರು ನೋಡಿ, ಆ ಟೈಮಲ್ಲಿ ನಾವು ಮಾಡ್ತೇವೆ ಅಂತ ಹೇಳ್ಕೊಂಡು ಶ್ರಾದ್ದ ಮಾಡ್ತೇವೆ ಅಂತ ಹೇಳ್ಕೊಂಡು ನೀವು ಕೂಡ ಹಾಗೆ ಮಾಡಬೇಕಂತ ಇಲ್ಲ. ಆ ಕಾರಣಕ್ಕೆ ಹೇಳಿದ್ದು, ಸುಮ್ಮನೆ ನಿಮ್ಮ ಕನ್ಫ್ಯೂಸ್ ಆಗಬೇಡಿ, ನೀವು ಕನ್ಫ್ಯೂಸ್ ಆಗಬೇಡಿ ಅಂತ ಹೇಳ್ಕೊಂಡು ನಿಮ್ಮ ಹಿರಿಯರಿಗೆ ಗೊತ್ತಿರ್ತದಲ್ವ, ನೀವು ಯಾವ ರೀತಿಯಲ್ಲಿ ನೀವು ಪಾಲನೆ ಮಾಡ್ಕೊಂಡು ಬಂದಿದ್ದೀರಾ ನೋಡಿ ಮುಂಚೆಯಿಂದನೂ ಅದೇ ಪಾಲನೆ ಮಾಡಿ. ಅದನ್ನು ಬಿಟ್ಟು ಈ ವರ್ಷದಿಂದ ಮತ್ತೊಂದು ರೀತಿಯಲ್ಲಿ ನಾವು ಮಾಡ್ತೇವೆ ಅಂತ ಹೇಳಿದರೆ ನೀವು ನಿಮ್ಮ ಪಿತೃಗಳಿಗೆ ಮೋಕ್ಷ ಸಿಗುವುದಿಲ್ಲ. ಅಂದರೆ ಅವರಿಗೆ ಮೋಕ್ಷ ಸಿಗಬೇಕಾದ್ರೆ ನೀವು ಅವರಿಗೆ ಚೆನ್ನಾಗಿ ನೋಡಿಕೊಂಡು ಕಳಿಸಿದರೆ ಮಾತ್ರ ಅವರಿಗೆ ಮೋಕ್ಷ ಸಿಗುವುದಲ್ವಾ. ಆದ ಕಾರಣ ಕೇಳಿದ್ದು, ನಿಮ್ಮ ನಿಮ್ಮ ಸಂಪ್ರದಾಯದ ಪ್ರಕಾರನೇ ನೀವು ಇದು ಪಿತೃಪಕ್ಷದನ್ನು ಆಚರಣೆ ಮಾಡಿ ಅಂತ ಹೇಳ್ಕೊಂಡು. ಈ ಸಮಯದಲ್ಲಿ ಅಂದರೆ ನಮಗೆ ಮಹಾಲಯ ಸಮಯದಲ್ಲಿ ಉಂಟಲ್ಲ, ಈ ಪಿತೃಪಕ್ಷ ಸಮಯದಲ್ಲಿ ಉಂಟಲ್ಲ, ದೇವರೇ ಅವ್ರನ್ನನ್ನು ಕಳಿಸೋದು ಅಂತ ಹೇಳ್ಕೊಂಡು ಹೇಳ್ತಾರೆ. ನಿಮ್ಮ ನಿಮ್ಮ ಮನೆಗೆ ಹೋಗಿ ಅಂತ ಹೇಳ್ಕೊಂಡು ದೇವರೇ ಕಳಿಸಿಕೊಡ್ತಾರಂತೆ. ಆದ ಕಾರಣಕ್ಕೆ ಹೇಳೋದು, ನಾನು ಕೆಲವೊಂದು ಟಿಪ್ಸ್ ಹೇಳ್ತೇನೆ ನೋಡಿ, ಆ ಟಿಪ್ಸನ್ನು ನೀವು ಫಾಲೋ ಮಾಡಿದ್ರೆ ಉಂಟಲ್ಲ, ನಿಮ್ಮ ಪಿತೃಗಳಿಗೆ ತುಂಬ ಖುಷಿ ಆಗ್ತದೆ, ಆಯಿತಾ. ಮತ್ತೆಂತ ಮಾಡ್ತಾರೆ ಅಂತ ಹೇಳಿದ್ರೆ, ಈಗ ನಾವು ದೇವರ ಹತ್ರ ಬೇಡ್ಕೊಳ್ಳೋದಕ್ಕಿಂತ ಉಂಟಲ್ಲ, ನಮ್ಮ ಪಿತೃಗಳು ನಮ್ಮ ಬಗ್ಗೆ ದೇವರ ಹತ್ರ ಹೇಳಿದರೆ ದೇವರು ನಮಗೆ ಬೇಗನೆ ವರ ಕೊಡ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂದರೆ ಪಿತೃಗಳಿಗೆ ಸಂತೋಷ ಪಡಿಸಿದ್ರೆ ಉಂಟಲ್ಲ, ಪಿತೃಗಳು ಆಶೀರ್ವಾದವೂ ಕೂಡ ಸಿಗ್ತದೆ, ಹಾಗೆ ನಿಮಗೆ ಜೊತೆಗೆ ಇದು ದೇವರ ಆಶೀರ್ವಾದ ಕೂಡ ಸಿಗ್ತದೆ. ನಮಗೆ ಪಿತೃಗಳ ಆಶೀರ್ವಾದ ಕೂಡ ಬೇಕು, ದೇವರ ಆಶೀರ್ವಾದ ಕೂಡ ಬೇಕು. ಇಬ್ಬರ ಆಶೀರ್ವಾದ ಕೂಡ ನಮ್ಮ ತಲೆಯ ಮೇಲೆ ಇದ್ರೆ ಉಂಟಲ್ಲ, ನಮಗೆ ಯಾವತ್ತೂ ಕೂಡ ಕೆಡುಕಾಗುದಿಲ್ಲ, ಯಾರು ಕೆಡುಕು ಮಾಡಿದ್ರು ಕೂಡ ನಮಗೆ ತಾಗುದಿಲ್ಲ. ಆ ಕಾರಣಕ್ಕೆ ಈಗ ಏನು ಬದಲಾವಣೆ ಮಾಡಬೇಕು ಅಂತ ಹೇಳ್ಕೊಂಡು ನಾನು ಇಲ್ಲಿ ಬರ್ದಿದ್ದೇನೆ ನೋಡಿ, 8 ಬರ್ದಿದ್ದೇನೆ ಟಿಪ್ಸ್. ಜಾಸ್ತಿ ಇಲ್ಲ, ಎಂತ ಸಹ ಕಷ್ಟವಾದ ಯಾವುದು ಕೂಡ ಇಲ್ಲ, ಆಯ್ತಾ. ನಾನು ಯಾವುದು ಕೂಡ ಕಷ್ಟ ಇರುವುದು ಹೇಳುವುದಿಲ್ಲ. ಫಸ್ಟ್ ನೀವೆಂತ ಮಾಡಬೇಕು ಅಂತ ಹೇಳಿದರೆ, ನಿಮ್ಮ ಮನೆಯ ಮುಖ್ಯ ದ್ವಾರ, ಇವಾಗ ದೇವರಾದರೂ ಕೂಡ ಅಷ್ಟೇ, ಇದು ಪಿತೃಗಳಾದರೂ ಕೂಡ ಅಷ್ಟೇ, ಅಥವಾ ನೆಗೆಟಿವ್ ಎನರ್ಜಿ ಆದರೂ ಕೂಡ ಅಷ್ಟೇ, ಅಥವಾ ಜ್ಯೇಷ್ಠ ದೇವಿ ಕೂಡ ಆದರೂ ಕೂಡ ಅಷ್ಟೇ, ಯಾರೇ ನಮ್ಮ ಮನೆ ಪ್ರವೇಶ ಮಾಡಬೇಕಾದ್ರೆ ಉಂಟಲ್ಲ, ಮುಖ್ಯ ದ್ವಾರ ಮೇಯ್ನ್ ಡೋರ್ ಉಂಟಲ್ಲ ನಮ್ಮ, ಅಲ್ಲಿಂದನೇ ಪ್ರವೇಶ ಮಾಡೋದು ಅಂತ ಹೇಳ್ಕೊಂಡು ಪ್ರತಿಯೊಬ್ಬರಿಗೆ ಕೂಡ ಗೊತ್ತುಂಟು. ಆ ಕಾರಣಕ್ಕೆ ಮುಖ್ಯ ದ್ವಾರದಲ್ಲಿ ಅಂದರೆ ನಿಮ್ಮ ಮೇಯ್ನ್ ಡೋರ್ ಉಂಟಲ್ಲ, ಕೀ ಕೀ ಅಂತ ಶಬ್ದ ಮಾಡಿದರೆ ನೀವು ಡೋರ್ ಓಪನ್ ಮಾಡುವಾಗ, ಡೋರ್ ಕ್ಲೋಸ್ ಮಾಡುವಾಗ ಕರ ಕರ ಶಬ್ದ ಆಗ್ತದೆ ನೋಡಿ, ಆ ಥರ ಶಬ್ದ ಆಗ್ತಾ ಇದ್ರೆ ಉಂಟಲ್ಲ, ದಯವಿಟ್ಟು ಇವತ್ತೇ ಉಂಟಲ್ಲ ಅದಕ್ಕೆ ಯಾವುದಾದ್ರೂ ಆಯಿಲ್ ಏನಾದರೂ ಹಾಕಿ ಉಂಟಲ್ಲ, ಅದು ಶಬ್ದ ಬರುವ ಹಾಗೆ ಆಗ್ತದಲ್ಲ, ಅದನ್ನು ನಿಲ್ಲಿಸಿ. ಇದು ಅದುಂಟಲ್ಲ ನಿಮಗೆ ನಿಮ್ಮ ಪಿತೃಗಳಿಗೆ ಅದು ಕಿವಿಗೆ ಇಷ್ಟ ಕೊಡುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂದರೆ ನೀವು ದೇವರಿಗೆ ನೋಡಿ ಯಾವ ರೀತಿಯಲ್ಲಿ ನೋಡ್ತೀರೋ ನೋಡಿ, ಅದೇ ರೀತಿಯಲ್ಲಿ ಕೂಡ ಪಿತೃಗಳನ್ನು ಕೂಡ ಅದೇ ರೀತಿಯಲ್ಲಿ ದೇವರ ಸ್ವರೂಪದಲ್ಲೇ ನೀವು ನೋಡಬೇಕು. ಆ ಥರ ಶಬ್ದ ಎಲ್ಲ ಮೇನ್ ಡೋರಲ್ಲಿ ಶಬ್ದ ಬರ್ತಾ ಇದ್ರೆ, ಅಥವಾ ನಿಮ್ಮ ಮನೆಯ ಯಾವುದೇ ಡೋರ್ ಶಬ್ದ ಬರ್ತಾ ಇದ್ರೆ, ಕಿಟಕಿ ಆಗಲಿ ಯಾವುದೇ ಶಬ್ದ ಬರ್ತಾ ಉಂಟು ಅಂತ ಹೇಳ್ಕೊಂಡಾದ್ರೆ ಸ್ವಲ್ಪ ಆಯಿಲ್ ಎಲ್ಲ ಹಾಕಿ ಉಂಟಲ್ಲ, ಅದು ಶಬ್ದ ಬರದೇ ಇರುವ ಥರ ಮಾಡಿ. ಎರಡನೇ ಮಾಹಿತಿ ಏನಂತ ಹೇಳಿದರೆ, ಮನೆಯ ಮೇಯ್ನ್ ಡೋರ್ ಉಂಟಲ್ಲ, ಮೇಯ್ನ್ ಡೋರನ್ನು ಚಂದ ಮಾಡಿ ಒರೆಸಿ ಕ್ಲೀನಾಗಿ ಇಟ್ಕೊಳ್ಳಿ. ಮೇಯ್ನ್ ಡೋರ್ ಯಾವತ್ತೂ ಕ್ಲೀನಾಗಿರಬೇಕು, ಆಯಿತಾ. ಎದುರುಗಡೆಯೂ ಕೂಡ ಹಾಗೆ, ಹಿಂದುಗಡೆಯಿಂದ ಕೂಡ ಹಾಗೆ, ಆಯಿತಾ. ಚಂದ ಮಾಡಿ ಯಾವುದಾದ್ರೂ ಒದ್ದೆ ಬಟ್ಟೆಯಿಂದ ಚಂದ ಮಾಡಿ ಒರೆಸಿ ಕ್ಲೀನಾಗಿ ಇಟ್ಕೊಳ್ಳಿ. ಇವಾಗ ಮೂರನೇ ಟಿಪ್ಸ್ ಏನಂತ ಹೇಳಿದರೆ, ಹೇಗೆ ನಾನು ಹೇಳಿದೆ ನೋಡಿ, ನಿಮ್ಮ ಮನೆಯ ಎದುರುಗಡೆ ಚಪ್ಪಲಿ ಎಲ್ಲ ಇದ್ರೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬರುವುದಿಲ್ಲ ಅಂತ, ಅದೇ ರೀತಿಯಲ್ಲಿ ಕೂಡ ಹಾಗೆ ನಿಮ್ಮ ಪಿತೃಗಳು ಕೂಡ ನಿಮ್ಮ ಮನೆಗೆ ಬರುವುದಿಲ್ಲ. ಆ ಕಾರಣಕ್ಕೆ ನಿಮ್ಮ ಮನೆಯ ಎದುರುಗಡೆ ಮೇಯ್ನ್ ಡೋರ್ ಹತ್ರ ಎಲ್ಲಾದರೂ ಚಪ್ಪಲಿ ಗಿಪ್ಲಿ ಎಲ್ಲ ಆಚೆ ಈಚೆ ಎಲ್ಲ ಬಿಸಾಕಿ ಎಸ್ದೆಲ್ಲ ಇದ್ರೆ ಉಂಟಲ್ಲ, ಅದನ್ನು ಯಾವುದಾದ್ರೂ ಒಂದು ಸೈಡಲ್ಲಿ ಇಡಿ. ಸೈಡಲ್ಲಿ ಇಟ್ಟು ನಿಮ್ಮ ಮನೆಯಲ್ಲಿ ಕೆಲವರು ಹೇಳ್ತಾರೆ, ಕಮೆಂಟ್ ಮಾಡ್ತಾರೆ ಏನಂತ ಹೇಳಿದ್ರೆ, ನಮಗೆ ಜಾಗನೇ ಇಲ್ಲ, ಜಾಗನೇ ಇಲ್ಲ ಅಂತ ಹೇಳ್ಕೊಂಡು ಹೇಳ್ತಾರಲ್ಲ. ನೀವೇನು ಮಾಡಿ ಅಂತ ಹೇಳಿದ್ರೆ, ಈ ಪಿತೃಪಕ್ಷ ಆದ ನಂತರ ಹೇಗೋ ನವರಾತ್ರಿ ಬರ್ತದೆ, ಆಯ್ತಾ. ನವರಾತ್ರಿ ಆದ ನಂತರ ದೀಪಾವಳಿ ಬರ್ತದೆ, ಆಯ್ತಾ. ಧನ್ತೆರಸ ಕೂಡ ಬರ್ತದಲ್ವಾ. ಇವಾಗನೇ ನೀವು ಮಾಡಿದ್ರುಂಟಲ್ಲ, ಅಲ್ಲಿವರೆಗೆ ನಿಮಗೆ ಟೆನ್ಷನ್ ಇರುವುದಿಲ್ಲ. ಅಂದರೆ ಧನ್ತೆರಸ ತನಕನೂ ನಿಮಗೆ ಟೆನ್ಷನ್ ಇರುವುದಿಲ್ಲ. ಆ ಕಾರಣಕ್ಕೆ ಹೇಳಿದ್ದು, ನೀವು ಇವತ್ತೇ ಎಂತ ಮಾಡಿ ಅಂತ ಹೇಳಿದ್ರೆ, ಯಾವುದಾದ್ರೂ ಒಂದು ಬಾಕ್ಸ್ ತಗೊಳ್ಳಿ, ಆಯ್ತಾ. ಯಾವುದಾದ್ರೂ ಅಂಗಡಿಯಿಂದ ಬಾಕ್ಸ್ ತಗೊಂಡು ನಿಮ್ಮ ಮನೆಯಲ್ಲಿರುವ ಚಪ್ಪಲಿಗಳನ್ನೆಲ್ಲ, ಅಂದರೆ ಜಾಗ ಇಲ್ಲ ಅಂತ ಹೇಳ್ಕೊಂಡಾದವರು ಹೊರಗಡೆಯಲ್ಲಿ, ಮೇಯ್ನ್ ಡೋರ್ ಅಲ್ಲ, ಸ್ವಲ್ಪ ಆ ಕಡೆಯಲ್ಲಿ, ಆಯ್ತಾ, ಆ ಬಾಕ್ಸ್ ಒಳಗೆ ಎಲ್ಲ ಚಪ್ಪಲಿಗಳನ್ನು ಹಾಕಿ ಅದಕ್ಕೆ ಯಾವುದಾದ್ರೂ ಕವರ್ಗಳನ್ನು ಮುಚ್ಚಿಬಿಡಿ. ಇಲ್ಲ ಅಂತ ಹೇಳಿದ್ರೆ ಆ ಮುಚ್ಚಿದು ಬಾಕ್ಸ್ದು ಉಂಟಲ್ಲ ಮುಚ್ಚಲಿಕ್ಕೆ, ಅದರಲ್ಲಿ ಮುಚ್ಚಿಬಿಡಿ. ಒಟ್ಟು ನಿಮಗೆ ಹೊರಗಡೆ ಕಾಣಿಸಬಾರ್ದು ಚಪ್ಪಲಿ, ಆ ರೀತಿಯಲ್ಲಿ ಮಾಡಿ. ನಿಮಗೆ ಇದರಿಂದ ಉಂಟಲ್ಲ, ಇವಾಗ ಪಿತೃಪಕ್ಷಕ್ಕೆ ಕೂಡ ಆಯಿತು, ನವರಾತ್ರಿ ಕೂಡ ಆಗ್ತದೆ, ಮತ್ತು ದೀಪಾವಳಿಗೆ ಕೂಡ ಕ್ಲೀನ್ ಮಾಡಬೇಕು ಅಂತ ಹೇಳ್ಕೊಂಡು ಟೆನ್ಷನ್ ಇರುವುದಿಲ್ಲ. ಒಂದು ಸಲ ಮಾಡಿದರೆ ಪ್ರತಿದಿನ ತಗೊಬಂದು ಆಮೇಲೆ ಅದು ಚಪ್ಪಲಿ ಅದರಲ್ಲೇ ಜಾಗದಲ್ಲಿ ಅಂದರೆ ಬಾಕ್ಸಲ್ಲಿ ಹಾಕಿಡಿ ಅಂತ ಹೇಳ್ಕೊಂಡು, ಜಾಗ ಇಲ್ದಿದ್ದವರು ಮಾತ್ರ ನಿಮ್ಮ ಮನೆ ಎದುರುಗಡೆ ಜಾಗ ಉಂಟು, ಚಪ್ಪಲಿ ಇಡಲಿಕ್ಕೆಲ್ಲ ಜಾಗ ಉಂಟು ಅಂತ ಹೇಳಿದ್ರೆ ಆ ಜಾಗದಲ್ಲಿ ಇಡಿ ಚಂದ ಮಾಡಿ. ಮಾತ್ರ ಮನೆಯ ಮೇಯ್ನ್ ಡೋರ್ ಹತ್ರ ಆ ಕಡೆ ಈ ಕಡೆ ಯಾವ ಕಾರಣಕ್ಕೂ ಕೂಡ ಚಪ್ಪಲಿ ಇಡಲಿಕ್ಕೆ ಹೋಗಬೇಡಿ. ನೀವು ಎಂತ ಮಾಡಿದರೂ ಕೂಡ ನಿಮ್ಮ ಮಹಾಲಕ್ಷ್ಮಿ ಕೂಡ ನಿಮ್ಮ ಮನೆ ಒಳಗಡೆ ಬರುವುದಿಲ್ಲ, ಪಿತೃಗಳು ಕೂಡ ನಿಮ್ಮ ಮನೆಗೆ ಬರುವುದಿಲ್ಲ. ನಾಲ್ಕನೇದು ಏನಂತ ಹೇಳಿದರೆ, ನಿಮ್ಮ ಮನೆಯಲ್ಲಿ ಜೇಡರ ಹುಳ ಬಲೆ ಕಟ್ಟಿದರೆ ಮತ್ತು ಮೇನ್ ಡೋರ್ ಹತ್ರ ಕೂಡ ಬಲೆ ಕಟ್ಟಿದರೆ ಅದನ್ನೆಲ್ಲ ದಯವಿಟ್ಟು ಇವತ್ತು ಕ್ಲೀನ್ ಮಾಡಿ ತೆಗೀರಿ. ಇವತ್ತು ಬೇಕಾದರೆ ಮಾಡ್ಬೋದು, ನಾಳೆ ಬೇಕಾದರೂ ಮಾಡ್ಬೋದು, ಆಯಿತಾ? ಯಾವಾಗ ಬೇಕಾದರೂ ಮಾಡ್ಬೋದು. ಪಿತೃಪಕ್ಷದಲ್ಲಿ ನೀವು ಯಾವಾಗ ನೀವು ತೀರ್ಕೊಂಡವ್ರದ್ದು ಕೆಲಸ ಮಾಡಬೇಕು ಅಂತ ಹೇಳ್ಕೊಂಡು ಎಣಿಸ್ಕೊಂಡಿದ್ದೀರ ನೋಡಿ, ಅದಕ್ಕಿಂತ ಮುಂಚೆನೇ ಈ ಕೆಲಸ ಮಾಡಬೇಕು. ಜೇಡರ ಬಲೆ ಎಲ್ಲ ಇದ್ರೆ ಅದೆಲ್ಲ ತೆಗೆದು ಕ್ಲೀನ್ ಮಾಡಿ. ಐದನೇ ಟಿಪ್ಸ್ ಏನಂತ ಹೇಳಿದರೆ, ನಿಮ್ಮ ಮನೆಯಲ್ಲಿ ಹಳೆ ಬಟ್ಟೆ ಇದ್ದರೆ, ಹರಿದ ಬಟ್ಟೆ ಆಗಲಿ ಅಥವಾ ಯಾರು ಯೂಸ್ ಮಾಡದೇ ಇರುವ ಗಲೀಜು ಬಟ್ಟೆ ಆಗಲಿ ಹಾಗೆ ಬಿದ್ದಿದ್ರೆ ಉಂಟಲ್ಲ, ಅದನ್ನು ಕೂಡ ಹಾಗೆ ಎಲ್ಲಾದರೂ ಎಸೆದು ಬನ್ನಿ, ಆಯಿತಾ? ಎಲ್ಲಾದರೂ ಎಸೆದು ಬನ್ನಿ. ನೀವು ಯಾರಾದರೂ ಅಂದರೆ ನಿಮಗೆ ಕೆಲವರಿಗೆ ಏನಾಗ್ತದೆ ಅಂತ ಹೇಳಿದರೆ, ತುಂಬ ದಪ್ಪ ಇರುವಾಗ ತಗೊಂಡಿರ್ತಾರೆ ಅಥವಾ ಸಣ್ಣ ಇರುವಾಗ ತಗೊಂಡಿರ್ತಾರೆ, ನಿಮಗೆ ಆಮೇಲೆ ಹಾಕ್ಲಿಕ್ಕೆ ಆಗೋದಿಲ್ಲ. ಆದರೆ ಅದು ಹೊಸದಾಗೇ ಇರ್ತದೆ, ಚೆನ್ನಾಗೇ ಇರ್ತದೆ, ಅದನ್ನು ಎಸಿಲಿಕ್ಕೆ ಕೂಡ ಮನಸ್ಸು ಬರೋದಿಲ್ಲ ಅಂತ ಹೇಳುವರು. ಏನು ಮಾಡಿ ಅಂತ ಹೇಳಿದರೆ, ಇವಾಗ ಹೇಗೋ ಚೆನ್ನಾಗಿ ಬಿಸಿಲು ಬರ್ತಾ ಉಂಟಲ್ವ, ನಿಮ್ಮದು ಯಾರಿಗಾದರೂ ಕೊಡಲಿಕ್ಕೆ ಮನಸ್ಸಿದ್ರೆ ಹಾಗೆ ಕೊಡಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ನಿಮ್ಮದು ಗ್ರಹಚಾರ ಅವರಿಗೆ ಹೋಗ್ತದೆ, ಮತ್ತು ನಿಮ್ಮದು ಒಳ್ಳೇದಾಗ್ತಾ ಇದ್ರೂ ಕೂಡ ಅದು ಅವರಿಗೆ ಹೋಗ್ತದೆ. ಆ ಕಾರಣ ಕೇಳಿದ್ದು, ನೀವು ಹಾಕಿರುವ ಬಟ್ಟೆ ನೀವು ಬೇರೆಯವರಿಗೆ ದಾನ ಮಾಡೋದಾಗಿದ್ದರೆ ಒಂದು ವೇಳೆ ಸ್ವಲ್ಪ ನೀರಿಗೆ ಉಪ್ಪನ್ನು ಬೆರೆಸಿ ಉಂಟಲ್ಲ, ಅದಕ್ಕೆ ನೀವು ಯಾವ ಬಟ್ಟೆಯನ್ನು ಕೊಡಬೇಕು, ಹರಿದ ಬಟ್ಟೆ, ಗಲೀಜಾದ ಬಟ್ಟೆ, ಕಲ್ಲರ್ ಹೋದ ಬಟ್ಟೆ ಯಾವತ್ತೂ ದಾನ ಮಾಡಲಿಕ್ಕೆ ಹೋಗಬೇಡಿ. ನಿಮಗೆ ದರಿದ್ರ ಜಾಸ್ತಿ ಆಗ್ತದೆ ಬಿಟ್ಟರೆ ದರಿದ್ರ ಕಡಿಮೆ ಆಗೋದಿಲ್ಲ. ಆ ಕಾರಣಕ್ಕೆ ನಿಮಗೆ ಹಾಕಲಿಕ್ಕೆ ನೀವು ಆದರೂ ಹಾಕ್ಕೊಳ್ತೀರಾ? ಹಳೆಯ ಬಟ್ಟೆ, ತುಂಬ ಹಳೆಯದು ಬಟ್ಟೆ ಕೊಟ್ಟರೆ ನೀವು ಹಾಕ್ಕೊಳ್ತೀರಲ್ಲ, ಹಾಕ್ಕೊಳ್ತೀರಾ? ಇಲ್ಲ ಅಲ್ವಾ? ಅದೇ ರೀತಿಯಲ್ಲಿ ನೀವು ಬೇರೆಯವರಿಗೆ ಕೊಡೋದಾದ್ರೂ ಕೂಡ ಅಷ್ಟೇ, ಒಳ್ಳೆ ಇದ್ದರೆ ಮಾತ್ರ ಕೊಡಿ, ಬಿಟ್ಟರೆ ಕಲ್ಲರ್ ಹೋಗಿದ್ದು, ಹರಿದೋಗಿದ್ದು, ಅಲ್ಲೆಲ್ಲ ಪ್ಯಾಚ್ ಆಗಿದ್ದು ಅದೆಲ್ಲ ಕೊಡಲಿಕ್ಕೆ ಹೋಗಬೇಡಿ. ನಿಮಗೆ ಗ್ರಹಚಾರ ಜಾಸ್ತಿ ಆಗ್ತದೆ. ಆ ಕಾರಣಕ್ಕೆ ಉಪ್ಪಲ್ಲಿ ಚಂದ ಮಾಡಿ ನೆನೆಸಿ ಉಂಟಲ್ಲ, ನೀವು ಒಗಿಬೇಕಂತಿಲ್ಲ, ಆಲ್ರೆಡಿ ಒಗೆದು ಕ್ಲೀನಾಗಿರ್ತದಲ್ವ, ಉಪ್ಪಲ್ಲಿ ನೀರಲ್ಲಿ ಚಂದ ಮಾಡಿ ನೆನೆಸಿ ಬಿಸಿಲಲ್ಲಿ ಒಣಗಿಸಿ ಅದನ್ನು ಚಂದ ಮಾಡಿ ಫೋಲ್ಡ್ ಮಾಡಿ ಆಮೇಲೆ ನಿಮಗೆ ಯಾರಿಗೆ ಕೊಡಲಿಕ್ಕೆ ಮನಸ್ಸುಂಟು ನೋಡಿ ಅವರಿಗೆ ಕೊಡಿ. ಆರನೇದು ಟಿಪ್ಸ್ ಏನಂತ ಹೇಳಿದರೆ, ನೀವು ಮನೆಯ ಬಾಗಿಲಿಗೆ ತೋರಣ ಕಟ್ಟಿರ್ತೀರ, ಆಯಿತಾ? ಪ್ರತಿಯೊಬ್ಬರ ಮನೆಯಲ್ಲಿ ತೋರಣ ಹಾಕಿರ್ತಾರಲ್ವ, ಆ ತೋರಣ ತುಂಬ ಹಳೇದಾಗಿದ್ರೆ ಉಂಟಲ್ಲ, ಹಳೇದಾಗಿದ್ರೆ ತೆಗೆದು ಬಿಸಾಕಿ, ಆಯಿತಾ? ಬಿಸಾಕಿ ಹೊಸ ತೋರಣವನ್ನು ತಗೊಬನ್ನಿ. ಒಂದು ವೇಳೆ ಹಳೇದಾಗಲಿಲ್ಲ, ಚೆನ್ನಾಗಿದೆ ಅಂತ ಹೇಳ್ಕೊಂಡಾದ್ರೆ ಅದ್ರ ಮೇಲೆ ಧೂಳು ಕೂತ್ಕೊಂಡಿರ್ತದೆ, ಆಯಿತಾ? ಧೂಳು ಕೂತ್ಕೊಂಡು ಇದ್ದೇ ಇರ್ತದೆ. ಅದನ್ನು ಚಂದ ಮಾಡಿ ತೊಳೆದು ಒಣಗಿಸಿ ಆಮೇಲೆ ನಿಮ್ಮ ಬಾಗಿಲಿಗೆ ತೋರಣವನ್ನು ಹಾಕಿ. ಇದು ಕೂಡ ಹಾಗೆ ನಿಮ್ಮ ಪಿತೃಗಳಿಗೆ ಸಿಟ್ಟು ಬರುವ ಹಾಗೆ ಮಾಡ್ತದೆ. ಆ ಕಾರಣಕ್ಕೆ, ಯಾಕಂದರೆ ನಾನು ಆವಾಗನೇ ಹೇಳಿದೆ, ದೇವರು ಬರುವಾಗ ನಾವು ಯಾವ ರೀತಿಯಲ್ಲಿ ನಾವು ದೇವರಿಗೆ ಹೇಗೆ ನೋಡಿ ಯಾವ ರೀತಿಯಲ್ಲಿ ಮಾಡ್ತೇವೆ ನೋಡಿ, ಎಷ್ಟು ನಿಷ್ಠೆಯಿಂದ ಪೂಜೆ ಮಾಡ್ತೇವೆ ನೋಡಿ, ಅದೇ ರೀತಿಯಲ್ಲಿ ಪಿತೃಗಳಿಗೂ ಕೂಡ ನಾವು ನಿಷ್ಠೆಯಿಂದ ಪೂಜೆ ಮಾಡಬೇಕು. ಅಯ್ಯೋ ಪಿತೃಗಳಲ್ವ ಏನಾಗುತ್ತೆ ಹಾಗೆ ಹೀಗೆ ಅಂತ ಹೇಳ್ಕೊಂಡು ಮಾಡಲಿಕ್ಕಿಲ್ಲ. ಆ ಕಾರಣಕ್ಕೆ ಹೇಳಿದ್ದು.
ತೋರಣ ಹಳೇದಾಗಿದ್ದರೆ ಇವತ್ತೇ ತೆಗೆದು ಎಸೆದು ಬಿಡಿ, ಮತ್ತು ಹೊಸ ತೋರಣ ತಂದು ಹಾಕಿ. ಹಳೇದಾಗಲಿಲ್ಲ ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ನೀವೆಂತ ಮಾಡ್ಬೋದು ಅಂತ ಹೇಳಿದರೆ ಹೊಸ ಅದು ಅದನ್ನು ತೊಳೆದು ಚಂದ ಮಾಡಿ ಒಣಗಿಸಿ ಆಮೇಲೆ ಅದನ್ನು ಹಾಕ್ಬೋದು. ಇವಾಗ ಏಳನೇದು ಏನಂತ ಹೇಳಿದರೆ, ನಿಮ್ಮ ಮನೆಯಲ್ಲಿ ಹಳೆಯ ವಸ್ತುಗಳೆಲ್ಲ ಇದ್ದರೆ, ಇವಾಗ ಮುರಿದೋಗಿರೋದು ಕುರ್ಚಿ ಇರ್ಬೋದು, ಅಥವಾ ಮುರಿದೋಗಿರೋದು ಸೋಫಾ ಇರ್ಬೋದು, ಮುರಿದೋಗಿರೋದು ಐಟಮ್ ಇರ್ಬೋದು, ಅದನ್ನೆಲ್ಲ ನೀವು ಮನೆಯಲ್ಲಿ ತುಂಬಿದರೆ ಅದನ್ನೆಲ್ಲ ಇವತ್ತು ಹೊರಗಡೆ ಹಾಕಿ, ಎಲ್ಲದನ್ನು ಗುಜರಿಗೆ ಹಾಕಿ ಬೇಕಾದರೆ, ಇಲ್ಲಾಂದರೆ ಎಸ್ದು ಬನ್ನಿ, ಆಯಿತಾ? ನಿಮಗೆ ಎಲ್ಲಿ ಹೇಗಾಗ್ತದೆ ಹಾಗೆ, ಆಯಿತಾ? ಅದನ್ನು ಉಂಟಲ್ಲ, ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಈ ಎಲ್ಲ ಹಳೆಯ ಆದಿದ ವಸ್ತುಗಳೆಲ್ಲ ಇರ್ತದಲ್ಲ, ಬಕೆಟ್ ಇರ್ಬೋದು ಅಥವಾ ಚೇರ್ ಇರ್ಬೋದು, ಅದು ಇದು ಮಣ್ಣು ಮಸಿ ಅದನ್ನೆಲ್ಲ ತೊಗೊಂಡು ಹೋಗಿ ಮನೆ ಎದುರುಗಡೆಗೆ ಇಟ್ಟಿರ್ತಾರೆ. ಅಂದರೆ ಒಳಗಡೆ ಇಡಲಿಕ್ಕೆ ಜಾಗ ಇರುವುದಿಲ್ಲ ಅಲ್ವಾ, ಆದ ಕಾರಣಕ್ಕೆ ಮನೆ ಎದುರುಗಡೆ ಇಟ್ಟಿರ್ತಾರೆ. ಅದು ಕೂಡ ಹಾಗೆ ನಿಮ್ಮ ಮನೆಗೆ ದರಿದ್ರ ಬರಲಿಕ್ಕೆ, ಆ ಗುಜರಿ ಐಟಮ್ಗಳೇ ನಿಮಗೆ ದರಿದ್ರ ಬರಲಿಕ್ಕೆ ಕೂಡ ಕಾರಣ ಆಗ್ತದೆ. ಜೊತೆಗೆ ನಿಮ್ಮ ಪಿತೃಗಳ ಕೋಪಕ್ಕೆ ಕೂಡ ನೀವು ಗುರಿ ಆಗ್ತೀರಾ. ಆ ಕಾರಣಕ್ಕೆ ಇವತ್ತೇ ನಿಮಗೆ ಗುಜರಿಗೆ ಹಾಕಬೇಕು ಅಂತ ಹೇಳ್ಕೊಂಡು ಆದರೆ ಗುಜರಿಗೆ ಹಾಕಿ, ಇಲ್ಲದಿದ್ರೆ ಎಸ್ದು ಬನ್ನಿ. ಇದರಿಂದ ನೋಡಿ ನಿಮ್ಮ ಪಿತೃಗಳು ಖುಷಿ ಆಗ್ತಾರೆ. ನಾನು ಬರುವುದು ಇಷ್ಟ ಉಂಟು ಅಂತ ಹೇಳ್ಕೊಂಡು ಪಿತೃಗಳು ಎಣಿಸ್ಕೊಳ್ತಾರೆ. ಎಂಟನೇದು ಏನಂತ ಹೇಳಿದರೆ, ನಿಮ್ಮ ಮನೆಯ ಮುಖ್ಯ ದ್ವಾರದ ಹತ್ರ ಉಂಟಲ್ಲ, ಅಂದರೆ ಮೇಯ್ನ್ ಡೋರ್ ಹತ್ರ ಮುಳ್ಳಿನ ಗಿಡಗಳೆಲ್ಲ ಇದ್ರೆ ಉಂಟಲ್ಲ, ಮುಳ್ಳಿನ ಗಿಡ ಈಗ ಅಲವೀರ ಕೂಡ ಆಯಿತಾ, ಗುಲಾಬಿ ಗಿಡ ಆಗಲಿ ಅಲವೀರ ಆಗಲಿ, ಬೇರೆ ಟೈಮಲ್ಲಿ ನೀವು ಬೇಕಾದರೆ ಅಲವೀರ ಗಿಡ ಮನೆಯ ಮುಖ್ಯ ದ್ವಾರದ ಹತ್ರ ಇಟ್ಟರೆ ಒಳ್ಳೆಯದು ಅಂತ ಹೇಳ್ಕೊಂಡು ಹೇಳ್ತಾರೆ. ಆದರೆ ಈ ಪಿತೃಪಕ್ಷದ ಸಮಯದಲ್ಲಿ ಮಾತ್ರ ಸ್ವಲ್ಪ ಸೈಡಲ್ಲಿ ಇಟ್ಟುಬಿಡಿ, ಅಂದರೆ ಮುಳ್ಳಿನ ಗಿಡ ಎಲ್ಲ ಇರಬಾರ್ದು ಅಂತ ಹೇಳ್ಕೊಂಡು. ನೀವು ಬೇರೆ ಎಲ್ಲ ಹಸಿರು ಹಸಿರು ಕಾಣಿಸ್ತದೆ ನೋಡಿ, ಅಂದರೆ ಗಿಡಗಳು ಬೇರೆ ಯಾವ ಗಿಡಗಳಾದರೂ ಕೂಡ ಪರವಾಗಿಲ್ಲ, ಮನೆ ಎದುರುಗಡೆ ಇರ್ಬೋದು. ಮುಳ್ಳಿನ ಗಿಡಗಳನ್ನೆಲ್ಲ ಮನೆಯ ಎದುರುಗಡೆ ಇದ್ದರೆ ದಯವಿಟ್ಟು ಅದನ್ನು ತೆಗೆದು ಹಾಕಿ. ಇದು ಕೂಡ ನಿಮ್ಮ ಪಿತೃಗಳಿಗೆ ಇಷ್ಟ ಆಗೋದಿಲ್ಲ. ಬೇರೆ ಹಸಿರು ಹಸಿರು ಗಿಡಗಳನ್ನೆಲ್ಲ ನೆಟ್ಟರೆ ಅಥವಾ ಹೂವಿನ ಗಿಡ ಎಲ್ಲ ಇದ್ದರೆ ಉಂಟಲ್ಲ, ತುಂಬ ಖುಷಿ ಆಗ್ತದೆ ಅವರಿಗೂ ಕೂಡ. ನೋಡಿದ್ರಲ್ಲ, ನಾನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಇದು ಪಿತೃಗಳಿಗೆ ಹೇಗೆ ಖುಷಿ ಪಡಿಸೋದು, ನಿಮ್ಮ ಮನೆ ಹೇಗೆ ಕ್ಲೀನಾಗಿ ಇಡೋದು. ಬರೀ ಹಬ್ಬಕ್ಕೆ ಮಾತ್ರ ನಾವು ಕ್ಲೀನ್ ಮಾಡೋದಲ್ಲ, ದೇವರಿಗೆ ಮಾತ್ರ ನಾವು ಸ್ವಾಗತ ಮಾಡೋದಲ್ಲ, ನಮ್ಮನ್ನು ಕಷ್ಟಪಟ್ಟು ಸಾಕಿ ಸಲಹಿದ ನಮ್ಮ ಪಿತೃಗಳನ್ನು ಕೂಡ ನಾವು ಸ್ಮರಿಸಬೇಕಲ್ವ, ಅವರಿಗೆ ಕೂಡ ನಾವು ಸ್ವಾಗತ ಮಾಡಬೇಕಲ್ವ. ಆ ಕಾರಣಕ್ಕೆ ನಾವು ನಮ್ಮ ಮನೆಯನ್ನು ಯಾವ ರೀತಿಯಾಗಿ ಇಟ್ಕೊಳ್ಬೇಕು ಅಂತ ಹೇಳ್ಕೊಂಡು ನಾನು ಈ ವಿಡಿಯೋದಲ್ಲಿ ಹೇಳಿಕೊಟ್ಟಿದ್ದೇನೆ. ಮತ್ತು ಬೇರೆ ಎಲ್ಲ ಶಾಸ್ತ್ರ ಉಂಟಲ್ಲ, ಅಂದರೆ ಯಾವ ರೀತಿಯಲ್ಲಿ ಕ್ರಮ ಎಲ್ಲ ಮಾಡಬೇಕು ನೋಡಿ ಪಿತೃಪಕ್ಷದಲ್ಲಿ, ಅದೆಲ್ಲ ನಿಮ್ಮ ನಿಮ್ಮ ಸಂಪ್ರದಾಯಕ್ಕೆ ಹೇಗೆ ಉಂಟು ನೋಡಿ ಅದೇ ರೀತಿಯಲ್ಲಿ ಮಾಡಿ. ಅದರ ಬಗ್ಗೆ ನಾನು ಮಾತಾಡಲಿಕ್ಕೆ ಹೋಗುವುದಿಲ್ಲ. ಸೆಪ್ಟೆಂಬರ್ 18ರಿಂದ ಪಿತೃಪಕ್ಷ ಸ್ಟಾರ್ಟ್ ಆಗ್ತದೆ. ಅಕ್ಟೋಬರ್ 2ನೇ ತಾರೀಕಿಗೆ ಮಹಾಲಯ ಅಮಾವಾಸ್ಯೆ. ಒಬ್ಬೊಬ್ಬರು ಅದಕ್ಕಿಂತ ಮುಂಚೆನೆ ಅಂದರೆ ಪಿತೃಪಕ್ಷದ ಸಮಯದಲ್ಲೇ ಎಡೆ ಇಡ್ತಾರೆ. ಕೆಲವರು ಎಂತ ಮಾಡ್ತಾರೆ ಅಂತ ಹೇಳಿದರೆ ಮಹಾಲಯ ಅಮಾವಾಸ್ಯೆ ದಿವಸ ಇಡ್ತಾರೆ. ನಿಮ್ಮ ಸಂಪ್ರದಾಯದಲ್ಲಿ ಹೇಗೆ ಉಂಟು ನೋಡಿ ಅದೇ ಕ್ರಮವನ್ನು ಪಾಲಿಸಿ ಅಂತ ಹೇಳ್ಕೊಂಡು ನಾನು ಹೇಳ್ತಾ ಇದ್ದೇನೆ. ಮತ್ತು ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಮತ್ತು ಆದಷ್ಟು ಜನರಿಗೆ ಈ ವಿಡಿಯೋನನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.